Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
Kalasa Seeds Private Limited Jalna company ಹಾಗೂ ಬೆಳಕು ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕರಾದ ವೀರೇಶ್ ಬಳ್ಳಾರಿ ಹಾಗೂ ಸಿಬ್ಬಂದಿ ವರ್ಗದವರು ಸೋಗಿ ಗ್ರಾಮದ ರೈತರಾದ ಮಲ್ಲಪ್ಪ ಛಲವಾದಿ ಹಾಗೂ ಮಲ್ಲೇಶಪ್ಪ ಛಲವಾದಿ ಅವರಿಗೆ ಸಂಸ್ಥೆಯ ಸಿಬ್ಬಂದಿಗಳಾದ ಕೆ ಬಸವರಾಜ್ ಉತ್ತಂಗಿ, ವೀರೇಶ್ ಸೋಗಿ, ಪ್ರಭು ಸೋಗಿ, ಗಿರಿಜಮ್ಮ ಈ ರೈತರಿಗೆ ಸನ್ಮಾನ ಮಾಡಲಾಯಿತು. ಇದೇ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಸೋಗಿ ಗ್ರಾಮದಲ್ಲಿ ಈರುಳ್ಳಿ ಬೆಳೆಯ ಕ್ಷೇತ್ರ ಉತ್ಸವ ಹಮ್ಮಿಕೊಳ್ಳಲಾಗಿತ್ತು. ಸುತ್ತಮುತ್ತಲಿನ ಗ್ರಾಮದ ರೈತರು ಸೇರಿ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಕಂಪನಿಯ ಅಧಿಕಾರಿಗಳಾದ ಜಗದೀಶ್ ಹಿರೇಮಠ ಅವರು ರೈತರಿಗೆ K S P one seven double zero ತಳಿಯ ಬಗ್ಗೆ ಮಾಹಿತಿ ಒದಗಿಸಿದರು. ಆತ್ಮೀಯರೇ, ಇಂದು ಒನ್ ಸೆವೆನ್ ಡಬಲ್ ಜೀರೋ ತಳಿಯ ಈರುಳ್ಳಿ ಬೆಳೆಯನ್ನು ರೈತನಾದ ಮಲ್ಲಪ್ಪ ಛಲವಾದಿ ಇವರ ಹೊಲದಲ್ಲಿ ಹುಲಸಾಗಿ ಬೆಳೆದ ಫಸಲನ್ನು ಸೋಗಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ರೈತರು ವೀಕ್ಷಿಸಿ ಖುಷಿಪಟ್ಟರು ಹಾಗೂ ತಯಾರಿಸಿದ ಲಘು ಉಪಹಾರ ಸೇವಿಸಿ ಧನ್ಯವಾದಗಳನ್ನು ಅರ್ಪಿಸಿ ತೆರಳಿದರು. ವಲಯ ಮಾರಾಟಗಾರರಾದ ಶ್ರೀ ಜಗದೀಶ್ ಹಿರೇಮಠ್, ಕಳಸ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಮತ್ತು ಬಿತ್ತನೆ ಬೀಜದ ಮಾರಾಟಗಾರರು ಶ್ರೀ ಚೆನ್ನಪ್ಪ ನಂದನ್ ಟ್ರೇಡರ್ಸ್ ಇಟ್ಟಿಗೆ ಆಗಮಿಸಿದರು ಹಾಗೂ ಊರಿನ ರೈತರು ಭಾಗವಹಿಸಿ ಕಾರ್ಯಕ್ರಮವನ್ನು ಅದ್ಭುತವಾಗಿ ಯಶಸ್ವಿಗೊಳಿಸಿದರು.
ಬಂದ್ಬಿಡು. ಇಲ್ಲ ಇಲ್ಲ.
ಗೊಬ್ಬರ ಏನು ಕೊಡ್ಬೇಕು ಅನ್ನೋದು ಮತ್ತು ಗೊಬ್ಬರ ಗಿಬ್ಬರ ಎಲ್ಲ ಒಳ್ಳೆ
ಮಲ್ಲಪ್ಪರ, ಇದು ಯಾವ ತಳಿ ಅಂತಂದು ಹೇಳ್ತಂದ್ರೆ ನೀವು?
ನಾವು ಬೆಳಕು ನಗರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಡೆಯಿಂದ ಬಂದೀವಿ. ಏ, ನಮ್ಮ ಸಂಸ್ಥೆಯ ವ್ಯವಸ್ಥಾಪಕ ವ್ಯವಸ್ಥಾಪಕರಾಗಿರ್ತಕ್ಕಂಥ ವೀರೇಶ್ ಸರ್ ಅವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ. ಯಾ ಇಲ್ಲಿ ನಾವು ಬಂದರೆ ಉದ್ದೇಶ ಇಷ್ಟೇ, ರೈತರು ತುಂಬ ಪರಿಶ್ರಮದಿಂದ ಬೆಳೆಯನ್ನು ಬೆಳೀತಾರೆ. ಆದರೆ ಈ ವರ್ಷ ಆ, ಸಿ ಮಲ್ಲಪ್ಪ ಚಲವಾದಿ, ಆ, ಸಿ ಮಲ್ಲೇಶಪ್ಪ ಮಲ್ಲಪ್ಪ ಚಲವಾದಿ ಸೋಗಿ ಇವರು ತುಂಬ ಈರುಳ್ಳಿಯನ್ನು ಚೆನ್ನಾಗಿ ಬೆಳೆದಿದ್ದಾರೆ. ಹಂಗಾಗಿ ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ನಮ್ಮ ಸಂಸ್ಥೆ ಕಡೆಯಿಂದ ಇಟ್ಕೊಂಡಿರ್ತೇವೆ. ಹಂಗಾಗಿ ನಾವು ಬಂದು ಈಗ ಒಂದು ಅವ್ರಿಗೊಂದು ಸನ್ಮಾನ ಮಾಡಲು ಇಷ್ಟಪಟ್ಟಿದ್ದೇವೆ.
ಇಲ್ಲ.
ಇವರು ಜಗದೀಶ್ ಸರ್ ತಂದಿಂದಾಗ ಇಲ್ರಿ ನಮಗೆ ಅದು ಬೇಡ, ಇದನ್ನ ಕೊಡ್ರಿ ಕಳಶ ಕಂಪ್ನಿ ಅಂದು ಅವ್ರು ಹೇಳಿದ ಮೇಲೆ ನಾವು ಬೀಜ ತಗೊಂಬಂದ್ವಿ. ಅವ್ರು ಹೇಳಿದಂಗೆ ಪ್ರತಿ ತ ಸಲನೂ ಅವ್ರು ಹೆಂಗೆ ಎಣ್ಣೆ ಅದು ಹೊಡಿಬೇಕು, ಗೊಬ್ಬರ ಯಾವಾಗ ಹಾಕ್ಬೇಕು, ಟೈಮ್ ಟೈಮ್ ನೀರು ಯಾವಾಗ ಎಷ್ಟು ದಿವ್ಸಕ್ಕೊಮ್ಮೆ ಕಟ್ಟಬೇಕು, ಪ್ರತಿಯೊಂದು ಅವ್ರು ಹೇಳಿದಂಗೆ ಮಾಡಿದ್ವಿ ನಾವು. ಅದಕ್ಕಾದ್ರೆ ಈ ಅವ್ರು ಏನಾರು ಸಿಗಲಿಲ್ಲ ಅಂದ್ರೆ ಅಣ್ಣಾರನ್ನ ಚೆನ್ನಪ್ಪಣ್ಣರ ಅಂಗಡಿಯಾಗ ತರೋದು ಪ್ರತಿಯೊಂದು ನಂದನ್ ಟ್ರೇಡರ್ಸ್ನಾಗ ಅವ್ರು ಏನು ಹೇಳ್ತಾರೋ ಅದೇ ರೀತಿ ನಾವು ಪ್ರತಿಯೊಂದು ಇದು ಈರುಳ್ಳಿ ಆಗಲಿ ಪ್ರತಿಯೊಂದಾಗಲಿ ಔಷಧಿ ಅವ್ರು ಹೇಳ್ದಂಗೆ ಹೊಡೆಯೋದು. ಪ್ರತಿಯೊಂದು ನಮಗೆ ಮಾಸಲು ಚೆನ್ನಾಗಿ ಬಂತು. ಈ ವರ್ಷ ಇದು ಒಂದು ಕಾಳು ಅಂಗ್ಲ ಐತಿ, ಚೆನ್ನಾಗೈತಿ. ಸ್ವಲ್ಪ ಒಂದು ಕಾಳು ಅಂಗ್ಲ ಇಲ್ಲ, ನಮ್ಮೊಂದು ಕಾಳು ದಪ್ಪ ಆತು, ಸ್ವಲ್ಪ ಸೈಜ್ ಸಣ್ಣದಾಗೈತಿ. ಪ್ರತಿಯೊಂದಕ್ಕೂ ಮಾಹಿತಿ ಸ್ವಲ್ಪ ಇವ್ರ ಕಡೆಗಿದ್ದ ಕಳಶ ಕಂಪ್ನಿ ಜಗದೀಶ್ ಕಡೆಗಿದ್ದ ತಗೊಂಡು ಪ್ರತಿಯೊಂದು ನಮ್ಗೆ ಗೊತ್ತಾಗತ್ತೆ.
ಅಣ್ಣ, ನೀವು ಒಂದೆರಡು ಮಾತು. ಬೆಳೆ ಬಗ್ಗೆ ನಂದನ್ ಟ್ರೇಡರ್ಸ್ ಮಾಲೀಕರಾದಂಥ ಚಂದ ಚನ್ನಪಣ್ಣನವರು ನಿಮಗೆ ಮಾಹಿತಿ ಕೊಡ್ತಾ ಇದ್ದಾರೆ.
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇದು ಕಲಾಶ್ ಒನ್ ಸೆವೆನ್ ಡಬಲ್ ಜೀರೋ ಅಂತೇಳಿ ಇವ್ರಿಗೂ ಒಂದು ಐದರಿಂದ ಆರು ವೆರೈಟಿ ಅದಾವೆ ಈರುಳ್ಳಿ ಬೀಜದಲ್ಲಿ. ತರಕಾರಿ ಬೀಜ ಕೂಡ ಭಾಳ ಅದಾವೆ. ಇದರಲ್ಲಿ ಒನ್ ಸೆವೆನ್ ಡಬಲ್ ಜೀರೋ ಒಂದು, ಕೆ ಎಸ್ ಪಿ ಹಂಡ್ರೆಡ್ ಒಂದು, ಸೂಪರ್ ಪ್ಲೇಯರ್ ಒಂದು, ಇನ್ನೊಂದು ಸಂಗಮ್ ಸೆಲೆಕ್ಷನ್, ಒಂದು ಐದರಿಂದ ಆರು ಆರು ವೆರೈಟಿ ಅದಾವೆ. ಎಲ್ಲ ವೆರೈಟಿ ಹೆಂಗೆ ಅದಾವೆ. ಸ್ವಲ್ಪ ಸೂಪರ್ ಪ್ಲೇಯರ್ ಅಂತ ಬರ್ತಾವೆ, ಸ್ವಲ್ಪ ಬೀಜ ಕಾಸ್ಟ್ಲಿ ಅದು, ಎರಡು ಸಾವಿರದ ಐದುನೂರು ರೂಪಾಯಿ ಪರ್ ಕೆ ಜಿ ಅದು. ಅದು ಸ್ವಲ್ಪ ಇದಕ್ಕಿಂತ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರ್ತದೆ. ಅದಕ್ಕೆ ಮೂರು ಲೇಯರ್ ಬರ್ತದೆ. ಅಕಸ್ಮಾತ್ ನಾವೇನಾರ ಏರ್ಬೇಕಾರ ಮಾಡಕ್ಕಾರ ಒಂದೊಂದು ಮೇಲ್ಗಡೆ ಒಂದು ಸಿಪ್ಪೆ ಹೋದ್ರೆ ಕೆಳಗಡೆ ಮತ್ತೆ ಎರಡು ಸಿಪ್ಪೆ ಉಳಿತೈತಿ. ಹಂಗಾಗಿ ಸೂಪರ್ ಫೇರ್ ಅಂತ ಬೀಜ ಅದು ಕೂಡ ಭಾಳ ಚೆನ್ನಾಗೈತಿ. ಮಲ್ಲಪ್ಪರು ಬೇರೆ ಕಂಪ್ನಿ ಬೀಜ ಒಂದು ಬೀಜ ತಗೊಂಡಿದ್ರು, ತಗೊಂಡೆಲ್ಲ ಊರಿಗೆ ಊರಿಗೆ ಬಂದಿದ್ರು. ಬಂದು ಮತ್ತೆ ಈ ಗಡ್ಡಿ ನೋಡಿ ಮತ್ತೆ ವಾಪಸ್ ಆ ಬೀಜ ಕೊಟ್ಟು ನಮ್ಗೆ ಇದೇ ಬೀಜನೇ ಬೇಕು ಸ್ವಾಮಿಯವರು ಮೊನ್ನೆ ಏನು ಅಂಗಡಿ ತೋರಿಸಿ ಇದೇ ಬೀಜ ಬೇಕಂತ ಮತ್ತೆ ವಾಪಸ್ ತಗೊಂಬಂದು ಈ ಬೀಜ ಹಾಕಿದಾರೆ. ಚೆನ್ನಾಗಿ ಬಂತು, ಇಳುವರಿ ಕೂಡ ಚೆನ್ನಾಗೈತಿ, ಒಂದು ಕಾಳು ಅಂಗ್ಲಾಗೈತಿ, ಭಾಳ ಚೆನ್ನಾಗೈತಿ. ಇಷ್ಟು ಹೇಳುತ್ತಾ ನಾನು ಮಾತು ಮುಗಿಸ್ತೀನಿ.
ಕಂಪನಿ ಪರವಾಗಿ ಚೆನ್ನಪ್ಪನವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ಮ ಹೊಲದ ಮಾಲೀಕರಾದಂಥ ಚಲವಾದಿ ಮಲ್ಲಪ್ಪನವರಿಗೆ ಸನ್ಮಾ ಕಂಪನಿ ಪರವಾಗಿ ಒಂದು ಚಿಕ್ಕದಾಗಿ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ಉಪಹಾರ ಇರ್ತೈತಿ. ಉಪಹಾರ ತಗೊಂಡು ಎಲ್ಲ ಸೊಗಿ ರೈತ ಬಾಂಧವರು, ಗ್ರಾಮದವರು ಸಹಕಾರ ಕೊಡ್ರಿ ಅಂತ ಕೇಳ್ತಾ ನನ್ನ ನಮಸ್ಕಾರ.